ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಮಿತಿಯ ಅಧ್ಯಕ್ಷನಾಗಿ ನಾನು ನನ್ನ ನೇತೃತ್ವದಲ್ಲಿ ನಮ್ಮ ಸಮಿತಿಯ ಪದಾಧಿಕಾರಿಗಳು ಜಮ್ಮು ಕಾಶ್ಮೀರದಲ್ಲಿ ಮಹತ್ವದ ಅಧ್ಯಯನ ಕೈಗೊಂಡು ಬರಲಾಯಿತು ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಮಿತಿಯ ಅಧ್ಯಕ್ಷ ಹಾಗೂ ಶಾಸಕ ಎನ್ ಎಚ್ ಕೋನರೆಡ್ಡಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಮಿತಿಯ ಅಧ್ಯಕ್ಷನಾಗಿ ಕೆಲ ಮಹತ್ವದ ಅಧ್ಯಯನ ಮಾಡಿ ನನ್ನ ಇಲಾಖಾ ಸಮಿತಿಯ ಎಲ್ಲ ಮಹತ್ತರ ಬದಲಾವಣೆಗಳು, ಬೆಳವಣಿಗೆಯು ಮತ್ತು ಪೂರಕವಾದಂಥ ಅಂಶಗಳನ್ನು ಒಳಗೊಂಡು ಇಲಾಖೆಗೆ ಒಂದು ಹೊಸ ಆಯಾಮವನ್ನು ಕೊಡಬೇಕು ಮತ್ತು ಇಲಾಖೆಗೆ ನನ್ನ ಸಮಿತಿ ಅಧ್ಯಕ್ಷನಾಗಿ ಏನೆಲ್ಲ ಪೂರಕವಾದಂಥ ಮಾಹಿತಿಯನ್ನು ಕೊಡಬೇಕು ಕೊಡಲಿಕ್ಕೆ ಒಂದು ಪ್ರವಾಸಕ್ಕೆ ಹೋಗಿದ್ದು. ಜಮ್ಮು ಕಾಶ್ಮೀರದಲ್ಲಿ ಸಾಕಷ್ಟು ರೀತಿಯ ಒಳ್ಳೆಯ ಬೆಳವಣಿಗೆ ಆಗಿದೆ. ಆಡಳಿತದ ವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಲಾಗಿದ್ದು, ಇನ್ನಷ್ಟು ನಮ್ಮಲ್ಲಿ ಸಹ ಬದಲಾವಣೆ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಸಹ ಕೆಲವು ಪೂರಕವಾದ ಸಲಹೆ ಸೂಚನೆಗಳನ್ನು ಕೊಡುತ್ತೇನೆ ಎಂದರು.
ಪ್ರವಾಸ ಮಾಡಿದ್ದು.
ಇಲ್ಲ, ದಿನಾಂಕ ಮೂರರಿಂದ ಏಳನೇ ತಾರೀಕಿನವರೆಗೆ ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಮಿತಿಯ ಅಧ್ಯಕ್ಷನಾಗಿ ಹನ್ನೆರಡು ಜನ ಸದಸ್ಯರೊಂದಿಗೆ ಹಾಗೂ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿದ್ವಿ. ಆ ಅಧ್ಯಯನ ತಂಡದಲ್ಲಿ ನಮಗೆ ಗೊತ್ತಾಗಿರೋದು ಆ ರಾಜ್ಯಕ್ಕೂ ನಮಗಿರ್ತಕ್ಕಂಥ ಡಿಫ್ರೆನ್ಸ್ ಏನು. ಮೊದಲನೇದಾಗಿ ನಾನು ಜಮ್ಮುವಿನಲ್ಲಿ ವಿಧಾನಸಭೆಗೆ ಭೇಟಿ ಕೊಟ್ವಿ. ಸೆಕ್ರೆಟರಿಯೇಟ್ ಸಿಸ್ಟಮ್ ಕಮಿಟಿ ಸಭೆ ಅಂತ ಮಾಡ್ತೇವೆ ಅಲ್ಲಿ. ಅಲ್ಲಿ ಸಭೆ ಮಾಡಿ ಅವರಲ್ಲಿ ಇರ್ತಕ್ಕಂಥ ಟೋಟಲ್ ಏನೇನು ವ್ಯವಸ್ಥೆ ಮಾಡ್ತೀರಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಂಬಂಧಿಸಿದಂಥ ಕೆಲಸಗಳೇನು, ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಪ್ರೇಟ್ ಆಗಿಲ್ಲ, ಅವರು ಅದನ್ನು ಸಮಾಜ ಕಲ್ಯಾಣ ಇಲಾಖೆಯಿಂದ ನೋಡ್ತಾರೆ, ಹಿಂದುಳಿದ ವರ್ಗ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಆ ವ್ಯಾಪ್ತಿಯಲ್ಲಿ ನಡೆಸ್ತಾರೆ.
ಆ ಇಲಾಖೆ ವ್ಯಾಪ್ತಿಯಲ್ಲಿ ಇದೆ.
ಆ ನಂತರದಲ್ಲಿ ವೈಷ್ಣವಿ ದೇವಿಯ ದರ್ಶನ ಪಡೆದ್ವಿ ಎಲ್ಲರೂ ಕೂಡಿ. ಅದು ಒಂದು ದಿವಸ ಹೋಯಿತು. ಮೂರನೇ ದಿವಸ ನಾವು ಕಾಶ್ಮೀರದ ಶ್ರೀನಗರಕ್ಕೆ ಬಂದ್ವಿ. ಅಲ್ಲೇ ಶ್ರೀನಗರಕ್ಕೆ ಹೋದಾಗ ನಾವು ಮೊದಲೇಕೆ ಗುಲ್ಮರ್ಗಕ್ಕೆ ಹೋದ್ವಿ. ನಮ್ಮ ಭಾರತ ದೇಶದ ಹೆಡ್ ಅಂದ್ರೆ ಜಮ್ಮು ಕಾಶ್ಮೀರ. ಮೂರು ಸಾವಿರದ ಒಂಬತ್ನೂರು ಮೀಟ್ರ್ ಎತ್ತರದಲ್ಲಿ ಹೋದ್ವಿ. ಹೋಗಿ ಅದನ್ನೆಲ್ಲ ವೀಕ್ಷಣೆ ಮಾಡಿ ಅದು ಇರ್ತಕ್ಕಂಥ ವ್ಯವಸ್ಥೆ, ಅಲ್ಲಿಯ ವಾತಾವರಣ, ಅಲ್ಲಿಯ ಸೃಷ್ಟಿ ಅವನ್ನೆಲ್ಲ ನೋಡ್ಕೊಂಬಂದ್ವಿ. ನೋಡ್ಕೊಂಬಂದು ಕೆಳಗಡೆ ಬಂದಾಗ ಒಂದು ವಂಡರ್ಫುಲ್ ಗಾರ್ಡನ್ ಮಾಡಿದ್ರು. ಆ ಗಾರ್ಡನ್ ನೋಡಿದ್ವಿ. ನೋಡ್ಕೊಂಡು ಬಂದು ನಂತರ.